ಮುಂದಿನ ಭಾಗದಲ್ಲಿ ಇನ್ನೂ ಯಾಕೆ ಮಿಂಚು ಇಲ್ಲೇ ಇದೆಯಾ ರೌಡಿ ಬೇಬಿ ಅಂತ ಕಾವೇರಿಯವರು ಕೇಳ್ತಾರೆ. ನಮ್ಮ ಅತ್ತೆ ಯಾವಾಗಲೂ ಹೀಗೆ ಲೇಟಾಗಿ ಬರ್ತಾರೆ, ಒಂದು ವೇಳೆ ಹೀಗೆ ಲೇಟಾಗಿ ಬಂದಿದ್ದರೆ ನಮ್ಮ ಅಪ್ಪ ಬರ್ತಿದ್ರು, ಈಗ ಅಪ್ಪನೇ ಬರ್ತಿಲ್ಲ ಅಂತ ಹೇಳಿದಾಗ ಅಗಸ್ತ್ಯ ಅವರು ಲೂನಾ ತೆಗೆದುಕೊಂಡು ಬರ್ತಾರೆ ಗಾಡಿನ. ಅಪ್ಪ ಅಂತ ಹೇಳಿ ಓಡಿ ಬರ್ತಾಳೆ ಮಿಂಚು. ಮಿಂಚು ಓಡಿ ಬಂದು ಅಪ್ಪನ್ನ ಸೆಕೆಂಡ್ ಹ್ಯಾಂಡ್ ಮಾಡಿಕೊಂಡು ಗಟ್ಟಿಯಾಗಿ ತಪ್ಕೊಳ್ತಾರೆ ಮಿಂಚು. ಇವತ್ತಿನ ಸಂಚಿಕೆಯಲ್ಲಿ ಕಾವೇರಿಯವರು ಕ್ಲಾಸ್ ರೂಮಿಗೆ ಬರ್ತಾರೆ. ಮಕ್ಕಳೆಲ್ಲ ಕೂತ್ಕೊಂಡಿರ್ತಾರೆ. ಈಗ ಎಲ್ಲರೂ ನಿಮ್ಮ ನಿಮ್ಮ ಪರಿಚಯ ಮಾಡಿಕೊಡಿ, ನಿಮ್ಮ ಹೆಸರು ಹೇಳಿ ಅಂತ ಕಾವೇರಿಯವರು ಕೇಳ್ತಾರೆ. ಮಕ್ಕಳು ಎಲ್ಲರೂ ಎದ್ದು ನಿಂತು ಹೇಳ್ತಾ ಇರ್ತಾರೆ. ನಂತರ ಕಾವೇರಿಯವರು ಮಾತಾಡೋದು ಒಂದು ಹುಡುಗನಿಗೆ, ಮೇಡಮ್ ನೀವು ಯಾವ ರೀತಿ ಮಾತಾಡ್ತಾ ಇದ್ರಿ, ಕನ್ನಡದಲ್ಲಿ ಮಾತಾಡಿ, ನೀವು ಕನ್ನಡ ಮಾ ಸರಿಯಾಗಿ ಮಾತಾಡೋದಿಲ್ಲ ಅಂತ ಹೇಳ್ತಾನೆ. ಅವಾಗ ಇದು ಶುದ್ಧ ಕನ್ನಡ ಅಂತ ಕಾವೇರಿ ಅವರು ಹೇಳ್ತಾ ಇರ್ತಾರೆ. ಅಲ್ಲಿ ಇನ್ನೊಬ್ಬ ಟೀಚರು ಮೇಷ್ಟ್ರವನು ಕಾವೇರಿಯನಿಗೆ ನೋಡ್ತಾ ಇರ್ತಾನೆ ಕಿಟಕಿಯಿಂದ ಕಾವೇರಿಯನ್ನು. ನಂತರ ಈಗ ಯಾರಿಗೆ ಡ್ಯಾನ್ಸ್ ಬರುತ್ತೆ, ಹಾಡು ಬರುತ್ತೆ, ಯಾರ್ಯಾರು ಯಾವ್ಯಾವುದ್ರಲ್ಲಿ ಮುಂದಿದ್ದೀರಿ ನೀವೇ ಹೇಳಿ ಅಂತ ಕಾವೇರಿ ಅವರು ಕೇಳ್ತಾರೆ. ಇಲ್ಲಿ ಅಗಸ್ತ್ಯ ಅವರು ಊಟಕ್ಕೆ ಕೂತ್ಕೊಂಡಿರ್ತಾರೆ. ಅಗಸ್ತ್ಯನಿಗೆ ಇಷ್ಟ ಅಂತ, ಅಂದರೆ ಅರ್ಜುನಿಗೆ ಇಷ್ಟ ಅಂತ ಶಾಬು ಅಕ್ಕಿ ಪಾಯಸ ಮಾಡಿರ್ತಾರೆ. ಅಣ್ಣ ನಿನಗೆ ಇಷ್ಟ ಅಂತ ಶಾಬು ಅಕ್ಕಿ ಪಾಯಸ ಮಾಡಿದ್ದೀನಿ ಅಂತ ಹೇಳ್ತಾರೆ ಅರ್ಜುನ ತಂಗಿ. ಹಾಂ ಅಣ್ಣ ನೀ ಏನೋ ಮರ್ತಿದ್ಯಾ ಅಣ್ಣ ಇವತ್ತು ಅಂತ ಅಗಸ್ತ್ಯನಿಗೆ ಹೇಳ್ತಾರೆ. ಅಯ್ಯೋ ಏನೋ ಮರ್ತಿಲ್ಲಮ್ಮ ಅಂತ ಹೇಳ್ತಾನೆ ಅಗಸ್ತ್ಯ. ಇಲ್ಲಿ ಕ್ಲಾಸ್ ರೂಮಲ್ಲಿ ಕಾವೇರಿ ಅವರು ನೀವು ಯಾವ್ಯಾವುದ್ರಲ್ಲಿ ಮತ್ತೆ ಆಸಕ್ತಿ ಇದೆ ಅಂತ ಕೇಳಿದಾಗ ಮಿಂಚು ಬಂದು ಹಾಡಿಗೆ ಡ್ಯಾನ್ಸ್ ಮಾಡ್ತಾಳೆ ಮತ್ತು ಹಾಡು ಹೇಳ್ತಾಳೆ. ನೋಡಿ ಮಿಂಚು ಈ ರೀತಿ ಹಾಡಿಗೆ ಡ್ಯಾನ್ಸ್ ಮಾಡಿದ್ದಕ್ಕೆ ಎಲ್ಲರೂ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಬೇಕು ಅಂತ ಕಾವೇರಿ ಅವರು ಹೇಳ್ತಾರೆ. ಇಲ್ಲಿ ಅರ್ಜುನ್ ಅವರ ಮನೆಯಲ್ಲಿ ಅಣ್ಣ ನೀ ಏನೋ ಮರ್ತಿದ್ಯಾ, ನನಗೆ ಅಮ್ಮನಿಗೆ ತಿನ್ನಿಸ್ದೆ ಹಾಗೆ ನೀನೇ ತಿಂತಾ ಇದ್ಯಲ್ಲ ಅಂತ ಹೇಳ್ತಾರೆ ಅರ್ಜುನ್ ತಂಗಿ. ಇಲ್ಲಮ್ಮ ನೆನಪಿತ್ತು ಅಂತ ಹೇಳ್ತಾರೆ. ಕಡೆಗೆ ಎಲ್ಲ ಊಟ ಮುಗಿಸ್ಕೊಂಡು ಬರ್ತಾರೆ ಎ ಟಿ ಎಮ್ಗೆ. ಯಾರ್ಯಾರು ಸಾಲ ಇದೆ ಅವ್ರನ್ನೆಲ್ಲ ಕೊಟ್ಟು ಬಿಡಬೇಕು ಈಗಲೇ ಅಂತ ಎ ಟಿ ಎಮ್ಗೆ ಬರ್ತಾರೆ. ಎ ಟಿ ಎಮ್ ಕಾರ್ಡ್ ಹಾಕ್ತಾರೆ, ನೋಡಿದ್ರೆ ಕಾರ್ಡ್ is blocked ಅಂತ ಬರುತ್ತೆ. ಅಂದರೆ ಬ್ಲಾಕ್ ಮಾಡಿದ್ದಾಳೆ ಅನಿಕಾ. ಮತ್ತೊಂದು ಕಾರ್ಡ್ ಇರುತ್ತೆ, ಆ ಕಾರ್ಡನ್ನು ಹಾಕ್ತಾನೆ, ಅದು ಕೂಡ ಕಾರ್ಡ್ ಬ್ಲಾಕ್ ಆಗಿರುತ್ತೆ. ಇದೇನಾಯಿತು ಬ್ಲಾಕ್ ಆಗಿದೆ ಅಲ್ಲ ಅಂತ ಅಗಸ್ತ್ಯ ಅವರು ಎ ಟಿ ಎಮ್ ಕಾರ್ಡಲ್ಲೇ ನಿಂತ್ಕೊಂಡಿರ್ತಾರೆ ಎ ಟಿ ಎಮ್ ಇದರಲ್ಲಿ. ನಂತರ ಸ್ಕೂಲ್ ಬೆಲ್ ಹೊಡಿತೆ, ಮಕ್ಕಳೆಲ್ಲರೂ ಹೋಗಿರ್ತಾರೆ. ಕಾವೇರಿ ಅವರು ಸ್ಕೂಲಲ್ಲೇ ಏನೋ ಮಾಡ್ತಾ ಇರ್ತಾರೆ, ವರ್ಕ್ ಮಾಡ್ತಾ ಇರ್ತಾರೆ, ಬರೀತಾ ಇರ್ತಾರೆ. ನನಗೆ ಸ್ವಲ್ಪ ವರ್ಕ್ ಇದೆ, ನೀವು ಹೋಗಿ, ನಾನು ಆಮೇಲೆ ಹೋಗ್ತೀನಿ ಅಂತ ಹೇಳ್ತಾರೆ. ಚೇರ್ಮನ್ ಬರ್ತಾನೆ ಅಂತ ಹೇಳಿದರು ಅಂತ ಆ ಟೀಚರ್ ಹೇಳ್ತಾನೆ. ಇಲ್ಲಿ ಎ ಟಿ ಎಮ್ಮಿಂದ ಹೊರಗಡೆ ಬರ್ತಾನೆ, ಬಂದು ಅನಿಕಾಗೆ ಕಾಲ್ ಮಾಡ್ತಾನೆ. ಅನಿಕಾ ರಿಸೀವ್ ಮಾಡೋದಿಲ್ಲ. ಮೂರ್ನಾಲ್ಕು ಸರಿ ಕಾಲ್ ಮಾಡ್ತಾನೆ ಅಗಸ್ತ್ಯ, ರಿಸೀವ್ ಮಾಡೋದಿಲ್ಲ. ಕಡೆಗೆ ನಂತರ ಅಗಸ್ತ್ಯ ಇನ್ನೊಬ್ರಿಗೆ ಕಾಲ್ ಮಾಡ್ತಾರೆ. ಇನ್ನೊಬ್ರಿಗೆ ಕಾಲ್ ಮಾಡಿದಾಗ ಅವರು ರಿಸೀವ್ ಮಾಡಿ ಹೇಳ್ತಾರೆ, ಸರ್ ಅದು ಅನಿಕಾ ಕಾರ್ಡ್ ಬ್ಲಾಕ್ ಮಾಡೋಕ್ಕೆ ಹೇಳಿದ್ದಾರೆ ಅಂತ ಹೇಳ್ತಾರೆ. ಯಾರು ಸಿಸ್ ಹೇಳಿದ್ದಾರ ಅಂತ ಮತ್ತೆ ಅನಿಕಾಗೆ ಕಾಲ್ ಮಾಡ್ತಾನೆ ಅಗಸ್ತ್ಯ.
ರಿಸೀವ್ ಮಾಡೋದಿಲ್ಲ ಅನಿಕಾ. ನನಗೆ ಈ ರೀತಿ ಎಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡ್ತೀಯಾ ಅಂತ ಅನಿಕಾ ಮನಸ್ಸಲ್ಲಿ ಅಂದ್ಕೊಳ್ತಾಳೆ. ನಂತರ ಚೇರ್ಮನ್ ಬರ್ತಾನೆ. ಆ ಊರಿನ ಚೇರ್ಮನ್ ಬಂದು ಕಾವೇರಿ ಅವ್ರಿಗೆ, ನೀವು ಬಂದಿದ್ದು ಒಳ್ಳೇದಾಯ್ತಮ್ಮ, ನಾನು ಸರ್ಕಾರಕ್ಕೆ ಪತ್ರ ಬರದೆ ಬರದೆ ಆದರೂ ಇವತ್ತೇ ಸರಸ್ವತಿ ಬಂದಂಗೆ ಬಂದೆಮ್ಮ ನೀನು ಅಂತ ಹೇಳ್ತಾರೆ. ಆಮೇಲೆ ನಿಮಗೆ ಸ್ಕೂಲಿಗೆ ಏನೇನು ಬೇಕು ಎಲ್ಲ ನಾನೇ ವ್ಯವಸ್ಥೆಯನ್ನು ಮಾಡಿಕೊಡ್ತೀನಿ, ತಗೊಳಮ್ಮ ಚಾವಿ, ಜ ಸ್ಕೂಲಿನ ಜವಾಬ್ದಾರಿ ಎಲ್ಲ ನೀನೇ ವಹಿಸ್ಕೊ ಅಂತ ಹೇಳಿ ಚಾವಿಯನ್ನು ಕೊಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.